ನಮಸ್ತೆ ಶ್ರೀ ರಾಘವೇಂದ್ರ. ನಂತರ ಯಾರೆಲ್ಲ ರಾಯರು ಭಕ್ತರಿದ್ದೀರಾ, ನಾವು ಯಾವುದೇ ಊರಿಗೆ ಹೋದರೂ ಮೊದಲು ನಾವು ಗುರುವಾರ ಬಂತು ಅಂದರೆ ರಾಯರ ಮಠನ ಹುಡುಕ್ತೀವಿ. ಹಾಗೆ ನಾನು ಕೂಡ ಇವತ್ತು ಎಲ್ಲಿ ಬಂದಿದ್ದೀನಿ ಅಂದರೆ ಕೊಯಮತ್ತೂರಲ್ಲಿ ಇರುವಂಥ
ರಾಯರ ಮಠಕ್ಕೆ ನಾನು ಬಂದೆ. ರಾಯರಿಗೆ ಇಷ್ಟವಾಗಿರುವಂಥ ತುಳಸಿನ ತಗೊಂಡು ರಾಯರ ಮಠ ಒಳಗಡೆ ಬಂದೆ. ರಾಯರ ಮಠದಲ್ಲಿ ಪಾಸಿಟಿವ್ ವೈಬ್ಸು ತುಂಬಾ ಇತ್ತು.
ಒಳಗಡೆ ಹೋಗಬೇಕಾದ್ರೇ ರಾಯರ ಫೋಟೋ ನೋಡಿದೆ. ರಾಯರನ್ನು ನೋಡಿದ ತಕ್ಷಣ ಎಲ್ಲೋ ಒಂದು ಕಡೆ ಮನಸ್ಸಿಗೆ ತುಂಬಾ ಸಮಾಧಾನ ಸಿಕ್ತು. ಎಷ್ಟು ಸಮಾಧಾನ ಆಯಿತು ಅಂದರೆ ತುಂಬಾ ಸಮಾಧಾನ ಆಯಿತು ರಾಯರನ್ನು ನೋಡಿ. ಮಂಗಳಾರತಿನ ತಗೊಂಡು ರಾಯರನ್ನು ನೋಡಿ ಕಣ್ತುಂಬಿಕೊಂಡೆ. ನಿಮಗೂ ಕೂಡ ರಾಯರ ದರ್ಶನ ಮಾಡಿಸೋಣ ಅಂತೇಳಿ ಹಾಗೆ ವೀಡಿಯೋನೂ ಕೂಡ ಮಾಡಿದೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ತುಪ್ಪದ ದೀಪನ ಅಂಟಿಸಿ ರಾಯರಿಗೆ ಕೈ ಮುಗಿದು ಮತ್ತೆ ನಾನು ಪ್ರದಕ್ಷಿಣೆನ ಮಾಡಿ ಬಂದು ಹಾಗೆ ನಾನು ರಾಯರ ಹತ್ರ ಬೇಡ್ತಾ ವೀಡಿಯೋ ಮಾಡ್ತಾಯಿದ್ದೆ. ವೀಡಿಯೋ ಮಾಡಬೇಕಾದ್ರೆ ಸಡನ್ನಾಗಿ ರಾಯರು ಪ್ರಸಾದನ ಅನುಗ್ರಹ ಮಾಡಿದ್ರು. ರಾಯರ ಆಶೀರ್ವಾದ ಅಂತೂ ಸಂಪೂರ್ಣವಾಗಿ ನನಗೆ ಸಿಕ್ತು. ಎಲ್ಲೇ ಹೋದರೂ ಮನಸ್ಸಲ್ಲಿ ಏನೇ ಒಂದು ಬೇಡ್ಕೊಂಡ್ರು ರಾಯರು ಯಾವುದಾದ್ರೂ ಒಂದು ಹೂವಿನ ಮುಖಾಂತರ ನಾನಿದ್ದೀನಿ ಅಂತ ಸೂಚನೆ ಕೊಡ್ತಾನೆ ಬಂದಿದ್ದಾರೆ. ಹಾಗೆ ನಾನಿವತ್ತು ಕೊಯಮತ್ತೂರಲ್ಲಿ ಇರುವಂಥ ರಾಯರ ಮಠದಲ್ಲಿ ರಾಯರನ್ನು ನೋಡಿ ತುಂಬಾ ನನಗೆ ಸಮಾಧಾನ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ, ಆದ್ರೂ ಈಚೆ ಬರೋಕ್ಕೆ ಮನಸ್ಸೇ ಆಗ್ತಾಯಿರಲಿಲ್ಲ, ಅಲ್ಲೇ ನಿಂತ್ಕೋಬೇಕು ಅಂತಲೇ ಅನ್ನಿಸ್ತಾ ಇತ್ತು. ಲಾಸ್ಟಲ್ಲಿ ರಾಯರಿಗೆ ಕೈ ಮುಗಿದು ಈಚೆ ಬರಬೇಕಾದ್ರೆ ಅಜ್ಜಿನ ನೋಡಿದೆ. ಅಜ್ಜಿ ಹತ್ರ ಏನಾರ ತೊಗೊಳ್ಳೋಣ ಅಂತ ಹೋದಾಗ ಅಜ್ಜಿನ ನಾನು ಮಾತಾಡಿಸಿದಾಗ ಅಜ್ಜಿ ಕನ್ನಡದಲ್ಲಿ ನನ್ನ ಹತ್ರ ಮಾತಾಡಿದ್ರು. ನಾನು ಅವರು ತಮಿಳ್ ಮಾತಾಡ್ತಾರೆ ಅಂತ ಅಂದ್ಕೊಂಡೆ, ಆದರೆ ಕನ್ನಡದಲ್ಲಿ ತುಂಬ ಚೆನ್ನಾಗಿ ಮಾತಾಡಿ ಅವರ ಅನುಭವಗಳನ್ನ ಅವರು ಶೇರ್ ಮಾಡಿಕೊಂಡ್ರು ನನ್ನ ಹತ್ರ. ನಾನು ಕೂಡ ಮಂತ್ರಾಲಯದಲ್ಲಿ ಹೋಗಿ ಸೇವೆ ಮಾಡಿ ಬಂದಿದ್ದೀನಮ್ಮ, ರಾಯರ ಪವಾಡ ಒಂದಲ್ಲ ಎರಡಲ್ಲ ನನ್ನ ಜೀವನದಲ್ಲೇ ಆಗಿರೋದು ಅಂತ ಅವರು ಒಂದಷ್ಟು ರಾಯರ ಪವಾಡ ಅವ್ರ ಜೀವನದಲ್ಲಿ ಏನು ನಡೀತು ಅನ್ನೋದನ್ನು ಅವರು ನನ್ನ ಹತ್ರ ಹೇಳಿದ್ರು. ಅವ್ರ ಹತ್ರ ನಾನು ಏನು ಬೇಕು ತೊಗೊಂಡು ಮತ್ತೆ ಅಜ್ಜಿಗೆ ಕಾಲಿಗೆ ನಮಸ್ಕಾರ ಮಾಡಿ ಸೀದಾ ನಾನು ಎಲ್ಲಿ ಬಂದೆ ಅಂದರೆ ಗೋಶಾಲೆ, ಅಲ್ಲೇ ಪಕ್ಕದಲ್ಲಿ ಇದ್ದಂಥ ಗೋಶಾಲೆಗೆ ಬಂದೆ. ಒಳಗಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು, ಒಳಗಡೆ ಆಲ್ರೆಡಿ ಕ್ಲೋಸ್ ಆಗಿತ್ತು. ಅಲ್ಲಿ ಒಳಗಡೆ ಆಂಜನೇಯ ಸ್ವಾಮಿಗೆ ಕೈ ಮುಗಿದು ಸೀದಾ ನಾನು ಗೋಶಾಲೆ ಒಳಗಡೆ ಬಂದೆ. ಒಳಗಡೆ ಬಂದಾಗ ಇಲ್ಲಿ ಹಸುಗಳನ್ನ ನೋಡಿದೆ. ಅಲ್ಲೇ ಇದ್ದಂಥ ಗುರುಗಳನ್ನ ಕೇಳಿದೆ, ಹಸುಗಳಿಗೆ ಏನಾದರೂ ಕೊಡ್ಬೋದಾ ಅಂದಾಗ ಖಂಡಿತ ಕೊಡ್ಬೋದಮ್ಮ ಅಂತೇಳಿ ಅವರೇ ನನ್ನನ್ನು ಹೋಗಿ ಒಳಗಡೆ ನೀವೇನಾದರೂ ಕೊಡ್ಬೋದು ಅಂತ ಹೇಳಿದ್ರು. ಹಾಗಾಗಿ ಸರಿ ಅಂತ ಹೇಳಿ ಅಲ್ಲೇ ಇದ್ದಂಥ
ಬಾಳೆ ಎಲೆದು ಕಟ್ ಮಾಡಿ ಇಟ್ಟಿದ್ರು, ಅದನ್ನೇ ಕೊಡ್ಬೋದು ಕುಡಿ ನೀವು ಅಂತ ಹೇಳಿದ್ರು. ಹಸುಗೆ ಕೊಟ್ಟು ನಮಸ್ಕಾರ ಹಾಕ್ಕೊಂಡು ಅಲ್ಲೇ ಚಿಕ್ಕದಾಗಿ ಆಂಜನೇಯ ಸ್ವಾಮಿ ಮೂರ್ತಿ ಇತ್ತು, ಅಲ್ಲೂ ಕೂಡ ನಮಸ್ಕಾರ ಹಾಕ್ಕೊಂಡು ನಾನು ಬಂದೆ. ಇವತ್ತಂತೂ ತುಂಬ ಚೆನ್ನಾಗಿ ಎಲ್ಲ ಕಡೆ ದರ್ಶನ ಆಯಿತು. ರಾಯರ ಮಠದಲ್ಲೂ ತುಂಬ ಸಮಾಧಾನವಾಗಿ ದರ್ಶನ ಮಾಡಿದೆ. ಮತ್ತು ಗೋಶಾಲೆಗೆ ಬಂದೆ, ಇಲ್ಲೂ ಕೂಡ ಕಾಮಧೇನು ದರ್ಶನನೂ ಕೂಡ ಆಯಿತು, ಆಂಜನೇಯ ಸ್ವಾಮಿ ದರ್ಶನ ಆಯಿತು. ಮುಗಿಸ್ಕೊಂಡು ಸೀದಾ ಬರಬೇಕಾದ್ರೆ ಒಂದು ಅಜ್ಜಿನ ನೋಡಿದೆ. ಅಜ್ಜಿಗೆ ಏನಾದರೂ ತಿನ್ನಕ್ಕೆ ಕೊಡ್ಸೋಣ ಅಂಥೇಳಿ ಅಜ್ಜಿಗೆ ಹೋಗಿ ತಿನ್ನೋಕ್ಕೆ ತೊಗೊಬಂದು ಕೊಟ್ಟೆ. ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು. ಅಜ್ಜಿನ ನೋಡಿದ್ರೆ ಅಯ್ಯೋ ಪಾಪ ಅನ್ನಿಸ್ತಾಯಿತ್ತು. ಪಾಪ ತನ್ನ ಕಷ್ಟನೆಲ್ಲ ಹೇಳ್ಕೊತಾಯಿತ್ತು. ನನಗಂತೂ ತುಂಬಾ ಬೇಜಾರಾಯಿತು. ನಾವೇ ಕಷ್ಟ ಅಂತೀವಿ, ಆದರೆ ಇವರನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ಬೇಜಾರಾಯಿತು. ನಾವು ಯಾವಾಗಲೂ ಅಷ್ಟೇ, ನಮಗಿಂತ ಮೇಲಿರೋರನ್ನ ನೋಡಬಾರ್ದು, ನಮಗಿಂತ ಕೆಳಗಿರೋರನ್ನ ನೋಡಿದಾಗ ಗೊತ್ತಾಗುತ್ತೆ ನಮ್ಮ ಜೀವನದಲ್ಲಿ ನಾವು ಹೇಗಿದ್ದೀವಿ ಇಲ್ಲ ಅನ್ನೋದು. ಅಜ್ಜಿ ಹೇಳಿದ್ದೆಲ್ಲ ಕೇಳಿ ತುಂಬಾ ಬೇಜಾರಾಯಿತು. ಅಜ್ಜಿಗೆ ಒಳ್ಳೇದು ಮಾಡಲಿ ಅಂತ ಮನಸ್ಸಲ್ಲೇ ಬೇಡ್ಕೊಂಡು ಅಜ್ಜಿಗೆ ಬರ್ತೀನಿ ಅಂತ ಹೇಳಿ ಬಂದೆ.